ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ. ಇವತ್ತು ನಮ್ಮ ಕರ್ನಾಟಕ ಕಾವಲು ಪಡೆಯ ಟೌನ್ ಸಂಚಾಲಕರಾದ mimicry Raju GPT ರವರು ಸುಮಾರು 2 ವರ್ಷದ ಮೇಲಾಗಿ ಅವರು ಈ ಮಿಮಿಕ್ರಿ ಯೂಟ್ಯೂಬ್ ಚಾನಲ್ ಅನ್ನೋದನ್ನು ಒಂದು ಉದ್ಘಾಟನೆ ಆಗಿ ಸುಮಾರು ಹಲವಾರು ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಮತ್ತು ಅವರು ಮುಖ್ಯವಾಗಿ ಮಿಮಿಕ್ರಿ ಹಲವು ಚಿತ್ರನಟರ ಒಂದು ಮಿಮಿಕ್ರಿ ಮಾಡುವ ಮುಖಾಂತರ ಹೆಸರುವಾಸಿಯಾಗಿದ್ದಾರೆ ಗುಂಡ್ಲುಪೇಟೆನಲ್ಲಿ. ಅದಾಗಿ ಇವತ್ತು ಆ ಮಿಮಿಕ್ರಿ ಯೂಟ್ಯೂಬ್ ಚಾನಲನ್ನು ಮಾನಿಟೈಸರ್ ಆಗಿದೆ. ಇದೇ ಒಂದು 2 ವಾರ ಮುಂಚೆ ದರ್ಶನ್ ರವರ ಕಂಟೆಂಟ್ ಮಾಡುವ ಮೂಲಕ 97,000, ಇಂದಿಗೆ 97,000 ಮುಕ್ತಾಯವಾಗಿದೆ ವ್ಯೂಸು ಅನ್ನೋದನ್ನು. ಮತ್ತು ಸಬ್ಸ್ಕ್ರೈಬ್ ಅನ್ನೋದು 3,200 ಸಬ್ಸ್ಕ್ರೈಬ್ ಆಗಿದೆ. ಕಾಮೆಂಟ್ಸು ಸುಮಾರು 2,100 ಕಾಮೆಂಟ್ಸ್ಗಳಾಗಿದೆ. ಹಾಗಾಗಿ ಇವತ್ತು ಮಾನಿಟೈಸರ್ ಆಗಿದೆ. ಅವರಿಗೆ ತಂದ ಜಯ ಇದು, ಯಶಸ್ವಿಯಾಗಿದ್ದಾರೆ. ಇನ್ನೂ ಎತ್ತರಕ್ಕೆ ಅವರು ಉತ್ತಂಗಕ್ಕೇರಲಿ ಅಂತ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಅವರಿಗೆ ಶುಭ ಹಾರೈಸುವ ಮೂಲಕ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಡಲಿ ಅಂತ ತಾಯಿ ಭುವನೇಶ್ವರಿ ಅವ್ರಿಗೆ ಇನ್ನೂ ಹೆಚ್ಚು ಶಕ್ತಿ ನೀಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನನ್ನೆರಡು ಮಾತನಾಡುವ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಕನ್ನಡಾಂಬೆ, ಜೈ.